ಧರಣಿ ಆ ಜಾತ್ರೆಯನ್ನು ಕಣ್ಣರಳಿಸಿ ನೋಡುತ್ತಿದ್ದಳು. ಸಿಟಿಯಲ್ಲಿ ಪುಟ್ಟ ಗೂಡಿನಲ್ಲಿ ಇದ್ದ ಧರಣಿಗೆ ಈ ಹಳ್ಳಿ ಜಾತ್ರೆಯನ್ನು ಸುತ್ತುವ ಉತ್ಸಾಹವೇ ಬೇರೆ. ಬಣ್ಣ ಬಣ್ಣದ ಬಳೆಗಳು, ಅದಕ್ಕೆ ಹೊಂದುವ ಚೆಂದದ ಕಿವಿಓಲೆಗಳು ನಾಲ್ಕು ಜೊತೆ ತೆಗೆದುಕೊಂಡಳು. ಬೇಡವೆಂದರೂ ರಂಗಜ್ಜನೇ ಅದಕ್ಕೆಲ್ಲ ದುಡ್ಡು ನೀಡಿದರು. ಅಜ್ಜಿ ಧರಣಿಗಾಗಿ ಎರಡು ಚೆಂದದ ನಿತ್ಯ ಉಡುವ ಸೀರೆಗಳನ್ನು ಆರಿಸಿ ತೆಗೆದುಕೊಂಡಿತು. ಅಲ್ಲೇ ಪಕ್ಕದಲ್ಲಿ ಮಾರುತ್ತಿದ್ದ ಗೋಲ್ಗಪ್ಪವನ್ನು ನೋಡಿ ಬೇಕೆಂದಳು ಧರಣಿ. ಧರಣಿ, ಅದೆಲ್ಲ ತಿನ್ನಬಾರದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಸುಮ್ನೆ ಬಾ ಎಂದು ಹೆಂಡತಿಯ ಕೈ ಹಿಡಿದು ಮುಂದೆ ನಡೆದ ಶಿವಂ. ಗಂಡನ ಕೈ ಬಿಡಿಸಿಕೊಂಡು ತಿರುಗಿ ನಿಂತ ಧರಣಿ ಅಜ್ಜ ಅಜ್ಜಿಯ ಕಡೆ ನೋಡುತ್ತಾ, ತಾತ ನೀವಾದರೂ ಹೇಳಿ ನಿಮ್ಮ ಮೊಮ್ಮಗನಿಗೆ, ನನಗೆ ಇವರು ಕರ್ಕೊಂಡು ಹೋಗೋ ದೊಡ್ಡ ರೆಸ್ಟೋರೆಂಟ್ಗಳಿಗಿಂತ ಈ ಥರ ರೋಡ್ ಸೈಡ್ ಫುಡ್ ಇಷ್ಟ ಆಗೋದು. ಅದರಲ್ಲೂ ನಂಗೆ ಗೋಲ್ಗಪ್ಪ, ಪಾನಿಪುರಿ, ಮಸಾಲೆ ಪುರಿ ಅಂದರೆ ತುಂಬ ತುಂಬ ಇಷ್ಟ. ಮೊದಲೆಲ್ಲ ನಾನು ನನ್ನ ಫ್ರೆಂಡ್ಸ್ ಕಾಂಪಿಟೇಷನ್ ಮೇಲೆ ಗೋಲ್ಗಪ್ಪ ತಿಂತಿದ್ವಿ. ಈಗ ಈ ಊರ್ಸಿಂಗನ ಮದುವೆ ಆದ್ಮೇಲೆ ಪಂಜರದ ಗಿಳಿಯಾಗಿದೆ ಜೀವನ. ಕಣ್ಣು ತುಂಬಿಕೊಂಡು ನಿಂತಳು ಹುಡುಗಿ. ಅಯ್ಯೋ ಮಗ, ಇಷ್ಟಕ್ಕೆಲ್ಲ ಯಾರಾದ್ರೂ ಅಳ್ತಾರೇನವ್ವ. ನಿಂಗೇನೋ ಅದು ಬೇಕು ತಾನೆ, ಬಾ ನನ್ ಜೊತ್ಯಾಗೆ ಎಂದ ಅಜ್ಜಿ ಮೊಮ್ಮಗ ಹಾಗೂ ಗಂಡನ ಕಡೆ ತಿರುಗಿ, ನೀವಿಬ್ರೂ ಏನ್ ಮುಖ ನೋಡೀರಿ, ಬನ್ನಿ ನನ್ ಜೊತೆಯಾಗೆ ಎಲ್ಲರೂ ಆ ಗೋಲ್ಗಪ್ಪದವನ ಕಡೆ ನಡೆದರು. ಶಿವಂ ಮುಖ ಮಾತ್ರ ಸುಟ್ಟ ಬದನೆಕಾಯಿ ಆಗಿತ್ತು. ಮುಖ ಉರಿಸುತ್ತಲೇ ಅವರ ಹಿಂದೆ ಹೊರಟ. ಕಷ್ಟಪಟ್ಟು ತನ್ನ ಫಾರ್ಮ್ಹೌಸ್ ಸೇರಿದ ವಿಕ್ರಮ್ ಬುಸುಗುಡುತ್ತಲೇ ಬಾತ್ರೂಮ್ ಒಳಗೆ ಹೊಕ್ಕ. ಶವರ್ನಿಂದ ಬಿಸಿಯಾದ ಹವೆಯಾಡುವ ನೀರು ಅವನ ಮೈಮೇಲೆ ಬಿದ್ದಂತೆಲ್ಲ ಗಾಯದ ಉರಿ ಹೆಚ್ಚಾಗುತ್ತಿತ್ತು. ಆ ಎನ್ನುತ್ತಾ ಹಲ್ಲು ಕಚ್ಚಿ ಉರಿಯನ್ನು ಸಹಿಸಿಕೊಳ್ಳುತ್ತಿದ್ದ. ಸುಮಾರು ಅರ್ಧ ಗಂಟೆಯವರೆಗೂ ಶವರ್ ಅಡಿ
ನಿಂತು ಮೈ ಒರೆಸಿಕೊಂಡು ಟವೆಲುಟ್ಟು ಹೊರಬಂದವ ಅವನಷ್ಟುದ್ದಕ್ಕೂ ಇದ್ದ ದೊಡ್ಡ ಮಿರರ್ನ ಮುಂದೆ ನಿಂತವ ತನ್ನ ಕಣ್ಣ ಪಕ್ಕದಲ್ಲಿ, ದೇಹದಲ್ಲಿ ಅಲ್ಲಲ್ಲಿ ಆದ ರಕ್ತ ಹೆಪ್ಪುಗಟ್ಟಿದ ಕಲೆ, ಗಂಗಾಳ ಕೈ ಉಗುರು ತಾಗಿದ ಗುರುತು, ಜೊತೆಗೆ ಕಾಲ ಹತ್ತಿರ ಸಿಂಬ ಹಲ್ಲು ತಾಗಿದ ಗುರುತು, ಪದೇ ಪದೇ ಆದ ಗಾಯವನ್ನು ಸವರಿಕೊಂಡವ ಅರ್ಜುನ್ ನಾನು ನಿನಗೆ ಮಾಡುವ ಈ ಥರ ಯಾರಿಗೂ ಕಾಣೋಲ್ಲ, ನಿನಗೆ ಗಂಗಾ ಎಂದರೆ ಇಷ್ಟ ಅಂತ ನೀನು ಇಂದು ನನ್ನ ಬಳಿ ನಡೆದುಕೊಂಡ ರೀತಿಯಲ್ಲೇ ಗೊತ್ತಾಯ್ತು. ಎಂದು ತನ್ನ ಪ್ರತಿಬಿಂಬ ನೋಡಿಕೊಂಡು ಗಹಗಹಿಸಿ ನಕ್ಕವ ಆ ನಿನ್ ಪ್ರೀತಿನ ನನ್ ಸ್ವತ್ತು ಮಾಡ್ಕೋತೀನಿ, ಜೀವನ ಪೂರ್ತಿ ಅವಳ ಪ್ರೀತಿ ಸಿಗದೆ ನರಳಾಡ್ಬೇಕು ಎಂದು ಹಲ್ಲು ಕಡಿದವ ಸೀದಾ ತನ್ನ ಬಾರ್ ಕಡೆ ನಡೆದ. ಅರ್ಜುನ್ ಹೊಡೆದ ಏಟಿಗೆ ಪ್ರತೀಕಾರವಾಗಿ ಗಂಗಾಳನ್ನು ಅವನಿಂದ ದೂರ ಮಾಡುವ ಷಡ್ಯಂತ್ರ ಒಂದು ಸಿದ್ಧವಾಗಿತ್ತು. ಧರಣಿ, ಅದು ಎಷ್ಟು ತಿಂತೀಯಾ, ಹೆಲ್ತ್ಗೆ ಒಳ್ಳೆಯದಲ್ಲ, ಸಾಕು ಬಿಡು. ಒಂದೇ ಸಮನೆ ಗೋಲ್ಗಪ್ಪ ಒಂದರ ಹಿಂದೆ ಒಂದರಂತೆ ತಿನ್ನುತ್ತಿರುವ ಧರಣಿಯನ್ನು ನೋಡಿದ ಶಿವಂ ಹಾಗೆಂದ. ಅಯ್ಯೋ ಶಿವಂ, ಟೇಸ್ಟ್ ಹೇಗಿದೆ ಗೊತ್ತಾ, ತುಂಬಾ ತುಂಬಾ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ಎಂದು ಅವನ ಒಪ್ಪಿಗೆ ಕೇಳದೆ ಅವನ ಬಾಯಿಗೆ ಒಂದು ಪೂರಿಯನ್ನು ತುರುಕಿಬಿಟ್ಟಳು. ಕಣ್ಣಗಲಿಸಿದ ಶಿವಂ ಕಷ್ಟಪಟ್ಟು ಅದಿಷ್ಟನ್ನು ತಿಂದು ಮುಗಿಸಿದ.
ಧರಣಿ ಇದು ಇಷ್ಟೊಂದು ಖಾರ ಇದೆ, ಹೆಲ್ತ್ಗೆ ಒಳ್ಳೆಯದಲ್ಲ, ಹೇಳಿದ ಮಾತು ಸ್ವಲ್ಪ ಕೇಳು ಎಂದವ ಕೆಮ್ಮತೊಡಗಿದ. ಅವನಿಗೆ ಇಂಥದ್ದೆಲ್ಲ ತಿಂದು ಅಭ್ಯಾಸವೇ ಇಲ್ಲ. ಆದರೂ ಅದರ ರುಚಿ ಶಿವಂ ಹಿಡಿಸಿತು. ಹೆಂಡತಿಯ ಮುಂದೆ ಅಪ್ಪಿತಪ್ಪಿಯೂ ಬಾಯಿ ಬಿಟ್ಟು ಹೇಳಲಿಲ್ಲ. ಅವಳಿಗೂ ತಿಂದು ಸಾಕಾಯ್ತು. ಅಬ್ಬಾ ಸಾಕು ಭಯ್ಯಾ ಎಂದವಳು ತನ್ನ ಮೂಗು ಬಾಯಿಯನ್ನು ಒರೆಸಿಕೊಂಡಳು. ಅವಳ ಅವತಾರವನ್ನು ನೋಡಿ ತಲೆ ಚಚ್ಚಿಕೊಂಡ ಶಿವಂ ಪರ್ಸ್ ತೆಗೆದು ಹಣ ನೀಡಿದ. ಗಂಟೆ 11 ಆಯ್ತು, ನಡೀರಿ ಮನೆಗೆ ಹೋಗೋಣ ಎಂದವ ಮುಂದೆ ನಡೆದ. ಅಲ್ಲ ಅಜ್ಜಿ, ಅಲ್ಲಿ ಇನ್ನೂ ಮುಂದೆ ಏನಿದೆ ಅಂತ ನೋಡಲೇ ಇಲ್ಲ, ಆಗಲೇ ಇವರು ಮನೆಗೆ ಹೋಗೋಣ ಅಂತಿದ್ದಾರೆ. ವಾವ್, ಅಲ್ಲಿ ನೋಡಿ ಗೇಮ್ಸ್ ಎಲ್ಲ ಆಡೋಕೆ ಇದೆ. ಪ್ಲೀಸ್ ಹೋಗೋಣ ಎಂದು ಶಿವಂ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಹೆಂಡತಿಯ ಕಣ್ಣಲ್ಲಿದ್ದ ಖುಷಿಯನ್ನು ನೋಡಿದವ ಬೇಡ ಎನ್ನದಾದ. ಸರಿ ನಡಿ ಎಂದಾಗ ಮಗಾ ನನ್ನತ್ರ ನಡೆಯೋಕೆ ಆಗಲ್ಲ ಎಂದ ಅಜ್ಜಿಯ ಮಾತು ಕೇಳಿ ನಾವಿಬ್ರೂ ಇಲ್ಲೇ ಕಟ್ಟೆ ಮೇಲೆ ಕೂತಿರ್ತೀವಿ, ನೀವಿಬ್ರೂ ಗಂಡ ಹೆಂಡತಿ ಹೋಗಿ ಬನ್ನಿ ಎಂದರು ಅಜ್ಜ. ಅವರಿಬ್ಬರನ್ನು ಅಲ್ಲೇ ಇರಲು ಹೇಳಿ ಧರಣಿ ಶಿವಂ ಅತ್ತ ನಡೆದರು.
ಬಣ್ಣ ಬಣ್ಣದ ಲೈಟ್ಗಳ ನಡುವೆ ಶಿವಂ ಧರಣಿಯ ಕೈ ಹಿಡಿದು ಮುಂದೆ ನಡೆದ. ಗಂಡ ಹೆಂಡತಿ ಇಬ್ಬರೂ ಒಟ್ಟಿಗೆ ಜೋಕಾಲಿಯ ಮೇಲೆ ಕುಳಿತು ಸ್ವಲ್ಪ ಸಮಯ ಕಳೆದರು. ಫೆರಿಸ್ ವೀಲ್ ಮೇಲೆ ಕುಳಿತ ಧರಣಿ ಅದು ತಿರುಗಲು ಶುರು ಮಾಡಿದಾಗ ಹೋ ಖುಷಿಯಿಂದ ಕೂಗಿದಳು. ಶಿವಂಗೆ ಮಾತ್ರ ಕೆಳಗೆ ಇಳಿಯುವಾಗ ತಲೆ ತಿರುಗಿದಂತಾಯಿತು. ಎಲ್ಲ ಕಡೆ ಸುತ್ತಾಟ ಮುಗಿಸಿ ಹಿಂದಿರುಗುವಾಗ ಚುರುಮುರಿ ತಿಂದಳು ಧರಣಿ. ಶಿವಂ ಬೇಡವೆಂದರೂ ಅವನಿಗೂ ತಿನ್ನಿಸಿದಳು. ಒಟ್ಟಿನಲ್ಲಿ ಧರಣಿಯಿಂದ ಇಡೀ ಜಾತ್ರೆಯನ್ನು ಸುತ್ತುವಂತಾಯಿತು ಶಿವಂ. ಅಂತೂ ಇಂತೂ ಮನೆಗೆ ಬಂದು ಸೇರುವಾಗ ಧರಣಿ ಇನ್ನೂ ಹುಮ್ಮಸ್ಸಿನಿಂದ ಇದ್ದರೆ ಶಿವಂ ಮಾತ್ರ ಪೂರ್ತಿ ಸುಸ್ತಾಗಿದ್ದ. ತನ್ನ ಬಟ್ಟೆ ಬದಲಿಸಿ ನೈಟ್ ಡ್ರೆಸ್ ತೊಟ್ಟು ರೂಮಿಗೆ ಬಂದ ಹೆಂಡತಿಯನ್ನು ಬೆಡ್ ಮೇಲೆ ಮಲಗಿ ಮೇಲಿನಿಂದ ಕೆಳಗೆ ಒಮ್ಮೆ ನೋಡಿದ ಶಿವಂ, ಅಲ್ಲ ಕಣೆ ನೋಡೋಕೆ ಸಣ್ಣಗೆ ಇದ್ದೀಯ, ಎಷ್ಟೊಂದು ತಿಂತೀಯ, ಅದೇನು ಗೋಲ್ಗಪ್ಪನೋ ಏನೋ ಇದೆಯಲ್ಲ ಅದನ್ನೇ ನಾಲ್ಕೈದು ಪ್ಲೇಟ್ ತಿಂದಿದ್ದೀಯ, ಜೊತೆಗೆ ಏನೇನೋ ಸ್ವೀಟ್ಸ್ ಎಲ್ಲ ತಗೊಂಡಿದ್ದೀಯ, ಕೊನೆಗೆ ಆ ಚುರುಮುರಿನೂ ಬಿಟ್ಟಿಲ್ಲ.
ಎಂದವನ ಗುರಾಯಿಸಿದ ಧರಣಿ ಮೂತಿ ಸೊಟ್ಟಗೆ ಮಾಡಿ, ನಾನು ತಿಂದ ನಾಲ್ಕೈದು ಪ್ಲೇಟ್ ಗೋಲ್ಗಪ್ಪ ಚುರುಮುರಿ ನಿಮ್ಮ ಇಡೀ ಆಸ್ತಿಯನ್ನು ಕರಗಿಸ್ತಾ ಯಜಮಾನ್ರೇ? ಆಯ್ತು ಬಿಡಿ, ಅದನ್ನು ನನ್ನ ಲೆಕ್ಕಕ್ಕೆ ಬರ್ಕೊಳ್ಳಿ, ಆದಷ್ಟು ಬೇಗ ಚುಕ್ತಾ ಮಾಡ್ತೀನಿ ಎಂದವಳು ಬುಸುಗುಡುತ್ತಲೇ ಬೆಡ್ನ ಮತ್ತೊಂದು ತುದಿಯಲ್ಲಿ ಹೋಗಿ ಮಲಗಿದಳು ಶಿವಂಗೆ ಬೆನ್ನು ಮಾಡಿ. ಹೆಂಡತಿಯ ಬೆನ್ನ ಕಡೆ ತಿರುಗಿ ಮಲಗಿದ ಶಿವಂ ಆಯ್ತು ಆದಷ್ಟು ಬೇಗ ನಿನ್ನ ಲೆಕ್ಕಾಚಾರ ಮಾಡೋಣ ಎಂದವ ಕೈಯಲ್ಲಿ ಅವಳ ಬೆನ್ನ ಮೇಲೆ ಚಿತ್ತಾರ ಬಿಡಿಸತೊಡಗಿದ. ಶಿವಂ ಸುಮ್ಮನೆ ಮಲ್ಕೊಳ್ಳಿ ಎಂದವಳು ಮತ್ತೂ ಮುದುಡಿ ಮಲಗಿದಳು. ಪೂರ್ತಿಯಾಗಿ ಧರಣಿಯ ನಡು ಬಳಸಿ ತನ್ನ ಹತ್ತಿರಕ್ಕೆ ಎಳೆದುಕೊಂಡ ಶಿವಂ ಲೈಟ್ಸ್ ಆಫ್ ಮಾಡಿದವ ತನ್ನ ಸನಿಹಕ್ಕೆ ಕಂಪಿಸುವವಳ ಕಿವಿಯ ಬಳಿ ಪಿಸುಮಾತಿನಲ್ಲಿ don't worry drama queen, ನೆಮ್ಮದಿಯಾಗಿ ಮಲಗು, ನಮಗಿನ್ನೂ ಸಮಯವಿದೆ, ನಿನ್ನ ಒಪ್ಪಿಗೆ ಇಲ್ಲದೆ ನಾನು ಮುಂದುವರಿಯಲ್ಲ ಎಂದವನ ಮಾತಿಗೆ ಮೌನವಾಗಿ ಶಿವಂ ಕಡೆ ತಿರುಗಿ ಅವನ ಕೊರಳನ್ನು ಗಟ್ಟಿಯಾಗಿ ತಬ್ಬಿ ನಿಟ್ಟುಸಿರು ಬಿಟ್ಟವಳು ತನ್ನವನ ಎದೆ ಮೇಲೆ ಮೊಗ ಒತ್ತಿ ಕಣ್ಮುಚ್ಚಿದಳು ಹುಡುಗಿ.
ಆದಷ್ಟು ಬೇಗ ಇವಳಿಗೆ ನನ್ನ ಮೇಲಿರುವ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ಬೇಕು. ಯಾಕೋ ಅರ್ಜುನ್ ಫೋನ್ ಸ್ವಿಚ್ ಆಫ್ ಬರ್ತಿದೆ. ನಾಳೆ ಆದಷ್ಟು ಬೇಗ ಮನೆಗೆ ಹೊರಡಬೇಕು ಎಂದುಕೊಂಡವ ಹೆಂಡತಿಯ ತಲೆಯನ್ನು ನೇವರಿಸುತ್ತಾ ಮಲಗಿದ. ಅಂದು ಸಂಕಷ್ಟಿ. ಬೆಳಿಗ್ಗೆ ಬೇಗ ಎದ್ದಿದ್ದಳು ದಮಯಂತಿ. ಮನೆ ಕೆಲಸಕ್ಕೆ ಬಂದ ಒಬ್ಬಳಿಗೆ ಮನೆಯನ್ನು ಕ್ಲೀನ್ ಮಾಡಲು ಹೇಳುತ್ತಿದ್ದಳು. ದಿಶಾಳ ರೂಮ್ ಡೋರ್ ಅಷ್ಟು ಬೆಳಿಗ್ಗೆ ಓಪನ್ ಆಗಿದ್ದನ್ನು ನೋಡಿ ಆ ಕಡೆ. ಇಷ್ಟು ದಿನದಲ್ಲಿ ಮಗಳು ಅಷ್ಟು ಮುಂಜಾನೆ ಎದ್ದಿದ್ದು ಅವಳೆಂದು ನೋಡಿರಲಿಲ್ಲ. ಜೊತೆಗೆ ಇಂದು ತುಂಬು ತೋಳಿನ ಬ್ಲೌಸ್ ತೊಟ್ಟು ಫ್ಯಾನ್ಸಿ ಸೀರೆ ಉಟ್ಟಿದ್ದಳು ದಿಶಾ. ರೂಮಿನಿಂದ ಮೆಟ್ಟಿಲು ಕೆಳಗೆ ಬಂದವಳು ಹಾಯ್ ಮಮ್ಮಿ, ಗುಡ್ ಮಾರ್ನಿಂಗ್, ಹೇಗಿದೆ ನನ್ನ ನ್ಯೂ ಲುಕ್ ಎಂದು ನಗುತ್ತಾ ತಾಯಿಯನ್ನು ಕೇಳಿದಳು. ಮೇಲಿನಿಂದ ಕೆಳಗೆ ಮಗಳನ್ನು ಒಮ್ಮೆ ನೋಡಿದ ದಮಯಂತಿ ತನ್ನ ಕಣ್ಣನ್ನೇ ನಂಬದಾದಳು. ಬೇಬಿ, ನಾನು ನೋಡ್ತಿರೋದು ನಿಜಾನಾ? ನೀನು ಸ್ಯಾರಿ ವೇರ್ ಮಾಡಿದ್ದೀಯಾ? ರಿಯಲಿ ಲುಕಿಂಗ್ ಬ್ಯೂಟಿಫುಲ್ ಮಗಳೇ. ನೀನು ಇನ್ಮುಂದೆ ಧರಣಿ ಹಾಗೆ ಹೊರಗೆ ಹೋಗುವಾಗ ಆಗಾಗ ಸ್ಯಾರಿ ಉಡು. ನಿನ್ನ ಹೈಟ್, ಪರ್ಸನಾಲಿಟಿಗೆ ತುಂಬ ಚೆನ್ನಾಗಿ ಸೂಟಾಗುತ್ತೆ. ಇಷ್ಟು ಹೊತ್ತಿನವರೆಗೂ ತಾಯಿಯ ಮಾತನ್ನು ನಗುತ್ತಾ ಕೇಳಿಸಿಕೊಳ್ಳುತ್ತಿದ್ದ ದಿಶಾ ಧರಣಿ ಹೆಸರು ಕೇಳುತ್ತಿದ್ದಂತೆ ಮುಖ ಕಪ್ಪಿಟ್ಟಿತು. ಸ್ಟಾಪ್ it ma'am, ಇನ್ನೊಂದು ಸಲ ನನ್ನ ಮುಂದೆ ಆ ಲೋ ಕ್ಲಾಸ್ ಅವಳ ಹೆಸರು ಹೇಳಿದ್ರೆ ಚೆನ್ನಾಗಿರೋಲ್ಲ. ನಾನೇನೋ ಒಳ್ಳೆ ಮೂಡಲ್ಲಿದ್ದೆ, ಸ್ಯಾರಿ ಹಾಕ್ಬೇಕು ಅನ್ನಿಸ್ತು. ಅದು ಅಲ್ಲದೆ ನನಗೂ ಅವಳಿಗೂ ನೀನು ಕಂಪೇರ್ ಮಾಡೋಕೆ ಅವಳು ನನಗಿಂತ ಎಲ್ಲದರಲ್ಲೂ ಕಮ್ಮಿನೇ ಇದ್ದಾಳೆ. ಏನೋ ನನಗಿಂತ ಸ್ವಲ್ಪ ಬೆಳ್ಳಗೆ ಇರಬಹುದು ಅಷ್ಟೇ. ಎನಿವೇ, ಇವತ್ತು ನನ್ನ ಫ್ರೆಂಡ್ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂದ್ಲು, ಹೋಗ್ಬರೋ ಮನಸ್ಸಾಗಿದೆ, ಹೋಗ್ತಾ ಇದ್ದೀನಿ ಎಂದವಳು ಸೀರೆಗೆ ಸರಿಹೊಂದುವಂತಹ ಚಪ್ಪಲ್ ಹುಡುಕಿ ಹಾಕಿಕೊಂಡು ಮನೆಯಿಂದ ಹೊರನಡೆದಳು ದಿಶಾ.
ಮಗಳು ಹೋದ ದಾರಿಯನ್ನೇ ನೋಡುತ್ತಿದ್ದ ದಮಯಂತಿಯ ಫೋನ್ ರಿಂಗಾಯಿತು. ನೋಡಿದರೆ ವಿಕ್ರಮ್ ಫೋನ್ ಮಾಡಿದ್ದ. ಬಾಲ್ಕನಿಗೆ ಹೋಗಿ ಅವನ ಫೋನ್ ರಿಸೀವ್ ಮಾಡಿ ಕಾಲ್ಗಂಟೆ ಅವನ ಬಳಿ ಮಾತನಾಡಿದ ದಮಯಂತಿ, ಓಕೆ ವಿಕ್ರಮ್, ಅತ್ತಿಗೆ ಹತ್ರ ಮಾತಾಡಿ ನೋಡ್ತೀನಿ.
ಒಟ್ಟಿನಲ್ಲಿ ನೀನು ನನ್ನ ಮಗಳ ಜೀವನದಿಂದ ದೂರ ಇರಬೇಕು ಅಷ್ಟೇ. ಹೇಗಾದರೂ ಮಾಡಿ ಅವಳನ್ನು ಒಪ್ಪಿಸಿ ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಬೇಕು ಅಂತ ಇದ್ದೀನಿ ಎಂದ ದಮಯಂತಿಯ ಮಾತುಗಳನ್ನು ಅತ್ತ ಕಡೆಯಿಂದ ಆಲಿಸಿದ ವಿಕ್ರಮ್ ಸೊಟ್ಟಗೆ ನಕ್ಕು, ಯಾ ಶ್ಯೂರ್, ನನಗೇನು ಅಭ್ಯಂತರ ಇಲ್ಲ. ನೀವು ಮೊದಲು ನಾನು ಹೇಳಿದ ಕೆಲಸ ಮಾಡಿಕೊಡಿ, ಮತ್ತೆ ದಿಶಾಳ ಬಗ್ಗೆ ಮಾತಾಡೋಣ ಎಂದು ಒಗಟಾಗಿ ಹೇಳಿದವ ತಕ್ಷಣ ಫೋನ್ ಕಟ್ ಮಾಡಿದ. ಅವನ ಮಾತಿನ ಬಗ್ಗೆ ಅಷ್ಟಾಗಿ ತಲೆಕೆಡಿಸಿಕೊಳ್ಳದ ದಮಯಂತಿ ಆದಷ್ಟು ಬೇಗ ಅಣ್ಣನ ಹತ್ರ ಗಂಗಾನ ವಿಕ್ರಮ್ ಮದುವೆ ಆಗಲು ಕೇಳಿರುವ ಬಗ್ಗೆ ಮಾತಾಡಬೇಕು. ಅವನು ನನ್ನ ಮಗಳ ದಾರಿಯಿಂದ ತೊಲಗಿದ್ರೆ ಸಾಕು ಎಂದು ಮನದಲ್ಲೇ ಯೋಚಿಸಿದ ದಮಯಂತಿ ಇವತ್ತು ಅಣ್ಣ ಆಫೀಸ್ಗೆ ಹೋಗಬಹುದು, ಶಿವಮ್ ಇಲ್ವಲ್ಲ, ಅತ್ತಿಗೆ ಒಬ್ಬರೇ ಮನೆಯಲ್ಲಿ ಇರ್ತಾರೆ, ಮಾತಾಡೋಕೆ ಒಳ್ಳೆದಾಗುತ್ತೆ ಎಂದುಕೊಂಡಳು. ರೆಡಿಯಾಗಲು ರೂಮಿನ ಕಡೆ ಲಗುಬಗೆಯಿಂದ ನಡೆದಳು.
ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೊಂದು ಕ್ಲಾರಿಟಿ ಕೊಡಬೇಕಾಗಿತ್ತು, ಯೂಟ್ಯೂಬಲ್ಲಿ ನನ್ನ ವೀಡಿಯೋ ಆಗ್ತಾಯಿಲ್ಲ ಯಾಕೆ ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ನಾನು ಸ್ವಲ್ಪ ಯೂಟ್ಯೂಬ್ ಪ್ರಾಬ್ಲಮ್ ಇದೆ, ಸೊ ಅದಕ್ಕೆ ನಾನು ವೀಡಿಯೋ ಹಾಕೋಕ್ಕಾಗಿಲ್ಲ. ಆದರೆ ಇನ್ಮೇಲಿಂದ ಒಂದು ವೀಡಿಯೋನಾದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಎರಡು ಕಥೆಯಲ್ಲಿ ಯಾವುದಾದ್ರೂ ಒಂದು ಕತೆ ಬೇಗ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.